ಬೇಲೂರು ಪಟ್ಟಣ ಗಾಣಿಗರ ಬೀದಿಯಲ್ಲಿ ಯುವತಿಯೊಂದು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ ಘಟನೆ ಸ್ಥಳೀಯರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಮಲ್ಲನಹಳ್ಳಿ ಮೂಲದ 26 ವರ್ಷದ ಸ್ಪಂದನಾ ಎಂಬ ಯುವತಿ ಕೆಲಸಕ್ಕಾಗಿ ಕೇವಲ 8 ದಿನಗಳ ಹಿಂದೆ ಬೇಲೂರಿಗೆ ಬಂದು ಮಲ್ಲಿಕಾರ್ಜುನ ಎಂಬುವವರ ಮನೆಯಲ್ಲಿ ಬಾಡಿಗೆಗೆ ವಾಸ್ತವ್ಯಕ್ಕೆ ಇಳಿದಿದ್ದರು. ಆದರೆ ಇಂದು ಬೆಳಗ್ಗೆ ಮನೆಯ ಬಾಗಿಲು ದೀರ್ಘಕಾಲ ಬಂದ್ ಆಗಿರುವುದು ಗಮನಿಸಿದ ನೆರೆಹೊರೆಯವರು ಪೊಲೀಸರಿಗೆ ಮಾಹಿತಿ ನೀಡಿದ ಮೇಲೆ ಒಳಗೆ ಪ್ರವೇಶಿಸಿದ ಅಧಿಕಾರಿಗಳು ನಗ್ನ ಸ್ಥಿತಿಯಲ್ಲಿ ಮೃತಪಟ್ಟಿರುವ ಸ್ಪಂದನ ಅವರ ಶರೀರವನ್ನು ಪತ್ತೆ ಹಚ್ಚಿದ್ದಾರೆ. ಪೊಲೀಸ್ ಮೂಲಗಳ ಪ್ರಕಾರ ಯುವತಿ ಸುಮಾರು 3 ದಿನಗಳ ಹಿಂದೆಯೇ ಸಾವನ್ನಪ್ಪಿರುವ ಸಾಧ್ಯತೆಯಿದೆ. ಸಾವು ನಡೆದ ರೀತಿ, ಪತ್ತೆಯಾದ ಪರಿಸ್ಥಿತಿ ಎಲ್ಲವೂ ಪ್ರಕರಣವನ್ನು ಇನ್ನಷ್ಟು ಅನುಮಾನಾಸ್ಪದವಾಗಿಸುತ್ತಿವೆ. ಸ್ಥಳಕ್ಕೆ ಸಿಪಿಐ ರೇವಣ್ಣ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಅಪರಾಧ ವಿಭಾಗದ ತಂಡವೂ ಸೇರಿಕೊಂಡಿದ್ದು ಸಂಪೂರ್ಣ ತನಿಖೆ ಈಗ ವೇಗ ಪಡೆದುಕೊಂಡಿದೆ. ಘಟನೆಯ ಹಿನ್ನೆಲೆ, ಸಾವಿನ ನಿಜವಾದ ಕಾರಣ ಮತ್ತು ಸ್ಪಂದನ ಅವರ ಕೊನೆಯ ಕ್ಷಣಗಳ ಬಗ್ಗೆ ಸ್ಪಷ್ಟತೆ ಬರಬೇಕಿದೆ. ಈ ಘಟನೆ ಈಗ ಬೇಲೂರು ಪಟ್ಟಣದಲ್ಲಿ ಭಯ, ಗಾಬರಿ, ಚರ್ಚೆ ಮೂಡಿಸಿದೆ. Bureau report, Badami TV, Chikkamagaluru.
Sir, ಯಾವತ್ತು ಬಂದಿದ್ದೀರು?
ಸರ್, 10ನೇ ತಾರೀಕಿನ ದಿವಸ ಬಂದಿದ್ದೆ. ನನಗೆ ಮನೆ ಬೇಕಾಗಿತ್ತು, ನನಗೆ ಮನೆಗೆ ಬಾಡಿಗೆ ಕೊಡಿ ಅಂತ ಕೇಳಿದ್ರು.
ಹಾಂ ಸರ್, ನೀವೇನು ಕೆಲಸ ಮಾಡ್ತೀರಾ?
ನಾನು ಆಟೋ ರಿಕ್ಷಾ ಓಡಿಸ್ತೀನಿ. ಬಂದಿದ್ರು, ನಮ್ಮ ಅಕ್ಕ ಬಾವ ಬರ್ತಾರೆ ಅಂತ ಹೇಳ್ಕೊಂಡಿದ್ರು.
ಅವತ್ತು
ಬೇಲೂರು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದರು.
ಹ್ಞೂ
ಆಮೇಲೆ ಮತ್ತೇನೂ ಇಲ್ಲ. ಮತ್ತೆ ಡಿಸ್ ಹಾಕಿಸ್ಬೇಕು ಅಂತ ಹೇಳಿ ಒಂದು ದಿವಸ ಫೋನ್ ಮಾಡಿದರು.
ಹ್ಞೂ
ಡಿಸ್ ಹಾಕ್ಸೋಕ್ಕೆ ಯಾರನ್ನಾರಿದ್ರೆ ಕಳಿಸ್ಕೊಡಿ ಅಂತಂದರು. ನಾನು ರನ್ನಿಂಗಲ್ಲಿದ್ದೀನಿ, ಈಗ ಮಾತಾಡೋಕ್ಕಾಗಲ್ಲಮ್ಮ, ಮತ್ತೆ ಮಾಡ್ತೀನಿ ಅಂದೆ. ಮತ್ತೇನೂ ಹೇಳಲಿಲ್ಲ. ಬಂದಿದ್ದು 10ನೇ ತಾರೀಕು,
ಹ್ಞೂ ಇಲ್ಲಿ ಹ್ಞೂ
9 ದಿನ ಆಗಿದೆ. ಇದು ಗೊತ್ತಾಗಿದೆ ಇಲ್ಲಿ ಕಾರ್ತಿಕ್ ಪೂಜೆಗೆ ಅಂತ ಹೇಳಿ ಇಲ್ಲಿ ದೇವಸ್ಥಾನ ಕಡೆಗೆ ಹೋಗ್ತಾ ಇದ್ದೆ.
ಹ್ಞೂ
ಹೋಗ್ತಾ ಇರ್ಬೇಕಾದ್ರೆ ಎದುರುಗಡೆ ಸಿಕ್ಕಿ, ನಿಮ್ಮ ಮನೆ ಅರ್ಧಂಬರ್ಧ ಓಪನ್ ಆಗಿದೆ, ಒಂಚೂರು ಮನೆ ಕಡೆ ಹೋಗಿ ನೋಡಿ ಅಂತ ಅಂದರು. ಆಗ ಇಲ್ಲಿ ಬಂದು ಅವ್ರನ್ನೇ ಜೊತೇಲಿ ಕರ್ಕೊಂಬಂದು ಇಲ್ಲಿ ನೋಡಿದೆ. ಡೋರ್ ಓಪನ್ ಮಾಡಿದಾಗ ಇಲ್ಲೇ ಬಾಗಿಲಲ್ಲಿ ಓಪನ್ ಮಾಡಿದೆ, ಅವರು ಅಲ್ಲೇ ಬಿದ್ದಿದ್ರು ಬಾಡಿ. ಅದನ್ನ ನೋಡಿದೆ, ಸತ್ತಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಾಯಿತು. ಅವಾಗ ಸೀದಾ ಸ್ಟೇಷನ್ ಕಡೆಗೆ ಹೋದೆ. ಸ್ಟೇಷನ್ಗೆ ಹೋಗೋ ಹೊತ್ತಿಗೆ ಸಾಹೇಬ್ರಾಗಲೇ ಅಲ್ಲಿಂದಲೇ ಹೊರಟಾಗಿದ್ದು, ಇಲ್ಲಿಗೆ ಬಂದಿದ್ದರು. ಅವಾಗ ಅಲ್ಲಿಂದ ವಾಪಸ್ ಇಲ್ಲಿಗೆ ಬಂದೆ. ಅಷ್ಟೊತ್ತಿಗೆ ಮಾಜರಾಗ್ತಾಯಿತ್ತು ಅಷ್ಟೇ. ಇಲ್ಲೇ ಇದ್ದೀವಿ ಅಂತ ಹೇಳಿದ್ರು. ಹೊಸನಗರದಲ್ಲಿ ಬಾಡಿಗೆ ಇದ್ರಂತೆ, ಅಲ್ಲಿಂದ ಖಾಲಿ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ.
ಹಾಂ,
ಇಲ್ಲಿ ಬಂದು 9 ದಿನ ಆಗಿದೆ ಅಷ್ಟೇ, ಗೊತ್ತಿಲ್ಲ.
ಇನ್ನು ಬೇರೆ ವಿಚಾರ ಏನೂ ಗೊತ್ತಿಲ್ಲ ಸರ್? ಓಕೆ.